ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭೈತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ಸ್. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರು ಗೊತ್ತು. ಮೊದಲಿಗೆ September ಮಂತ್ನಲ್ಲಿ ತುಂಬ ರಾಜಯೋಗ ಡೇಟ್ಗಳು ಒಂದು ಹತ್ತು ಹತ್ತೊಂಬತ್ತು ತುಂಬ ರಾಜಯೋಗ ಡೇಟು, ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ತುಂಬ ಕೆಟ್ಟ ಡೇಟ್ಗಳು, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ತುಂಬ ತುಂಬ ರಾಜಯೋಗ ನಂಬರ್ಸು, ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ರಾಜಯೋಗ ನಂಬರ್ಸು, ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಅದು ಕೂಡ ಓಕೆ, ಆರು ಹದಿನೈದು ಇಪ್ಪತ್ನಾಲ್ಕು ಸಿಕ್ಕಾಪಟ್ಟೆ ರಾಜಯೋಗ ಡೇಟು. ಸೆಪ್ಟೆಂಬರ್ ತಿಂಗಳಲ್ಲಿ ಏಳು ಹದಿನಾರು ಇಪ್ಪತ್ತೈದು ತುಂಬ ವೆರಿ ಡೇಂಜರು, ಎಂಟು ಹದಿನೇಳು ಇಪ್ಪತ್ತಾರು ತುಂಬ ರಾಜಯೋಗದ ನಂಬರ್ಸ್ ಆಗುತ್ತದೆ, ಪರವಾಗಿಲ್ಲ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಕೂಡ ಫಿಫ್ಟಿ ಫಿಫ್ಟಿ ಇರ್ತದೆ. ಮೊದಲಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ, ಮೊದಲಿಗೆ ಹ್ಮ್ ಸೆಪ್ಟೆಂಬರ್ ತಿಂಗಳಲ್ಲಿ ಶನಿ ಗ್ರಹ ಬಂದು ಮೀನರಾಶಿಲಿರ್ತಾನೆ, ಗುರುಗ್ರಹ ಬಂದು ಬಹಳ ವಿಶೇಷವಾಗಿ ಗುರು ಕೂಡ ನಿಮಗೆ ಮಿಥುನ ರಾಶಿಲಿರ್ತಾನೆ. ಆದರೆ ಶುಕ್ರ ಗ್ರಹ ಬಹಳ ವಿಶೇಷವಾದಂಥ ಒಂದು ಶುಕ್ರ ಗ್ರಹ ಏನ್ ಮಾಡ್ತಾನಪ್ಪ ಅಂದ್ರೆ ಕಟಕ ರಾಶಿ ಮತ್ತೆ ಸಿಂಹ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಕೇತು ಸಿಂಹ ರಾಶಿಯಲ್ಲಿ ಇರ್ತಾನೆ. ಅದೇ ರೀತಿಲಿ ಸೂರ್ಯ ಗ್ರಹ ಬಹಳ ವಿಶೇಷವಾಗಿ ಸೂರ್ಯ ಮತ್ತೆ ಸೂರ್ಯ ಮತ್ತೆ ಬುಧ ಗ್ರಹ ಸಿಂಹ ಮತ್ತೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾರೆ. ಕುಜಗ್ರಹ ಬಹಳ ವಿಶೇಷವಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿ ಸಂಚಾರ ಮಾಡ್ತಾನೆ. ಚಂದ್ರ ಬುಡಿ ಎಲ್ಲ ಮನೆ ಸುತ್ತಾ ಇದ್ದಾನೆ. ಸೆಪ್ಟೆಂಬರ್ ಮಂತ್ನಲ್ಲಿ ರಾಹು ಕುಂಭರಾಶಿಯಲ್ಲಿ ಇರ್ತಾನೆ. ಇವಾಗ ಸೆಪ್ಟೆಂಬರ್ ಮಂತ್ನಲ್ಲಿ ಮೇಷರಾಶಿ ಬಗ್ಗೆ ಬಹಳ ವಿಶೇಷವಾದಂಥ ಒಂದು ಫಲವನ್ನು ಮಾತಾಡೋಕ್ಕಿಂತ ಮುಂಚೆ ಮೇಷರಾಶಿಗೆ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಈ ಕಟಕ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ, ಧನುಸು ರಾಶಿಗೆ, ಮಕರ, ಕುಂಭ, ಮೀನ ರಾಶಿಗೆ ಹೇಳಬೇಕಾಗದಂಥ ವಿಷಯವನ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಪರಿಹಾರಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಈ ವಾರದಲ್ಲಿ ಸಪ್ತಂಬ ಸ ಸಂಪತ್ತಾರೆಗಳನ್ನ ಸಾಕಷ್ಟು ಪ್ರೆಡಿಕ್ಷನ್ ಮಾಡ್ಕೊಡ್ತಾ ಹೋಗ್ತೀನಿ. ಹಂಡ್ರೆಡ್ ಪರ್ಸೆಂಟು ಆ ಸಂಪತ್ತಾರೆ ಫಲಗಳನ್ನ ಅತಿ ಹೆಚ್ಚು ನೀವು ಫಾಲೋ ಮಾಡಿದಾಗ ನಿಮ್ಗೆ ಸಿಕ್ಕಾಪಟ್ಟೆ ರಾಜಯೋಗನ ಕಾಣ್ತೀರಾ. ತುಂಬ ಜ್ಯೋತಿಷ್ಯದಲ್ಲಿ ನೀವು ಹೆಂಗೆ ಫಾಲೋ ಮಾಡಬೇಕು, ಹೇಗೆ ಸಕ್ಸಸ್ ನೋಡಬೇಕು, ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು, ಇದನ್ನೆಲ್ಲವನ್ನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಆ ತಿಳಿಸ್ಕೊಡೋದನ್ನ ನೀವು ಸಖತ್ತ ಫಾಲೋ ಮಾಡಿ. ದಯವಿಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು very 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 danger number ಆಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ಏಳು ಹದಿನಾರು ಇಪ್ಪತ್ತೈದು ತುಂಬ ಕೆಟ್ಟ ನಂಬರ್ಸು, ಅದನ್ನು ಕೂಡ ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ದೊಡ್ಡ ಅನಾಹುತಗಳಾಗುತ್ತೆ. ಫ್ಲೈಟು, ಟ್ರೈನು ಈ ಥರದ್ದೆಲ್ಲ ಅನಾಹುತವನ್ನು ನೀವು ಕಾಣ್ತಿದ್ರು. ಅದೇ ಥರ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಪ್ರಪಂಚ ತರ್ಟಿ ಪರ್ಸೆಂಟ್ ಹಾಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ತುಂಬ ಪ್ರಪಂಚದಲ್ಲಿ ಆಗಬಾರ್ದಾಗುತ್ತೆ. ನಾನು ಅಲ್ಲೇ ಹೇಳ್ತಾ ಇದ್ದೆ, ಕಾಯಿಲೆ ಕರೋನಾ ಎಲ್ಲವೂ ಬಂದು ಅಡಚಣೆಗಳನ್ನ ಮಾಡ್ತಾ ಇದೆ. ಸಾಕಷ್ಟು ಪ್ರಾಬ್ಲಮ್ ಇದೆ. ನೀವು ಆಚೆ ಬರ್ಬೇಕಂದ್ರೆ ನಮ್ಮ ರಾಶಿ ಫಲಗಳನ್ನ ಸಾಕಷ್ಟು ನೋಡ್ತಾ ಹೋಗಿ. ಈ ರಾಶಿ ಫಲದಿಂದ ನಿಮಗೆ ಸಿಕ್ಕಾಪಟ್ಟೆ ಎನರ್ಜಿ ತರುವಂಥ ದಿನಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದಿನದಲ್ಲಿ ಅದ್ಭುತವಾದ ದಿನ, ಅದ್ಭುತ ಅಂದ್ರೆ ಅದ್ಭುತವಾದ ದಿನವನ್ನು ನಾನು ಹೇಳ್ತಾ ಹೋಗ್ತೀನಿ. ಮಿಸ್ ಇಲ್ದಲೇ ನೀವು ಈ ಕಾರ್ಯಕ್ರಮ ನೋಡಿದಾಗ ನಿಮಗೆ ಎಲ್ಲ ಫಲನೂ ಸಿಗುತ್ತೆ. ಧನ್ಯವಾದಗಳು, ಒಳ್ಳೆದಾಗಲಿ. ಧನುಸು ರಾಶಿಗೆ ಟೈಮ್ ಹೇಗಿದೆ ಅಂದ್ರೆ, ಧನುಸು ರಾಶಿಗೆ ಏನೇ ಆಗಲಿ ಚಂದ್ರ ಎರಡೋ ದಿವಸ ಮಾತ್ರ ಟೈಮ್ ಕೆಟ್ಟಿರ್ತಾನೆ, ತಲೆ ಕೆಡಿಸ್ಕೊಬೇಡಿ. ಧನುಸು ರಾಶಿಗೆ ವಿಪರೀತ ರಾಜಯೋಗದ ಒಂದು ಫಲವನ್ನ ಕೊಡ್ತಾನೆ. ಯಾಕಂದ್ರೆ ಕುಜ ಹನ್ನೆರಡನಾಗಿ ಕೂಡ ಹನ್ನೊಂದನೇ ಮನೆಗೆ ಹೋಗೋದು ವಿಪರೀತ ರಾಜಯೋಗ. ಕುಜ ಹತ್ತನೇ ಮನೆಯಿರೋದು ರಾಜಯೋಗ, ತುಂಬಾ ತುಂಬಾ ರಾಜಯೋಗವನ್ನ ಕೊಡ್ತಾನೆ. ಅದೇ ರೀತಿ ಸೂರ್ಯ ಮತ್ತೆ ಬುಧ ಗ್ರಹ ಧನುಸು ರಾಶಿಗೆ ಬಹಳ ವೈಬ್ರೇಷನ್ ಹತ್ತನೇ ಮನೇಲಿ ಬರ್ತಾನೆ. ಕೆಲಸ ಕಾರ್ಯದಲ್ಲಿ ಪ್ರಮೋಷನ್ ಸಿಗುತ್ತೆ ಅಂತ ಹೇಳಿದ್ರೆ ಧನುಸು ರಾಶಿಗೆ ಟೈಮ್ ತುಂಬಾ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿರೋದು. ಈ ಒಂದು ಈ ಒಂದು ತಿಂಗಳು ಧನುಸು ರಾಶಿಗೆ ಸಿಕ್ಕಾಪಟ್ಟೆ ರಾಜಯೋಗ, ನಿಮ್ಮ ಊಹೆ ಕೂಡ ಮಾಡಕ್ಕೆ ಸಾಧ್ಯ ಇರಕ್ಕಿಲ್ಲ ಅಂತ ಒಂದು ಯೋಗವನ್ನ ನೀವು ಧನುಸು ರಾಶಿಯವರಿಗೆ ತುಂಬಾ ದೊಡ್ಡ ಯೋಗ. ಧನುಸು ರಾಶಿ ಈ ವಾರದಲ್ಲಿ ಈ ಒಂದು ತಿಂಗಳಲ್ಲಿ ನೀವು ಭಯಂಕರ ಲಕ್ಕಿ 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 ಅಂತ ಹೇಳುತ್ತೆ. ಯಾಕಂದ್ರೆ ಮೂರನೇ ಮನೆಯಲ್ಲಿ ರಾಹು ಗ್ರಹ ಇರೋದು, ನಾಲ್ಕನೇ ಮನೆಯಲ್ಲಿ ಶನಿ ಇರೋದು ತುಂಬಾ ಪಾಸಿಟಿವ್ ಅನ್ನ ಕೊಡುತ್ತೆ. ಏಳನೇ ಮನೆಯಲ್ಲಿ ಗುರು ದೃಷ್ಟಿ ರಾಶಿ ಮೇಲೆ ಬೀಳೋದು ತುಂಬಾ ರಾಜಯೋಗ ಕೊಡುತ್ತೆ. ಶುಕ್ರ ಏನೇ ಕಟಕ ರಾಶಿಯಲ್ಲಿ ಎಂಟಲ್ಲಿದ್ರು ಕೂಡ ಅವನು ಸಿಂಹ ರಾಶಿ ಬರ್ತಾನೆ, ತುಂಬಾ ಒಳ್ಳೆ ಫಲವನ್ನ ಕೊಡ್ತಾನೆ. ಆದ್ರೆ ಸಿಂಹ ರಾಶಿ ಅಧಿಪತಿ ಸ್ವಂತ ಮನೇಲಿ ಇರ್ತಾನೆ, ಅವನು ಕೂಡ ಕನ್ಯಾಗ್ ಬರ್ತಾನೆ. ಬುಧನು ಕೂಡ ಕನ್ಯಾಗ್ ಬರ್ತಾನೆ, ಕುಜಗ್ರಹ ಕನ್ಯಾಗ್ ಬರ್ತಾನೆ, ಮತ್ತೆ ಕುಜಗ್ರಹ ಮತ್ತೆ ತುಲಾ ರಾಶಿಗೆ ಬರ್ತಾನೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ನೀವು ಮನಸ್ಸು ಪಟ್ರೆ ಯಾವ್ದಾದ್ರು ರಿಯಲ್ ಎಸ್ಟೇಟು ಬಿಸ್ನೆಸ್ ಮಾಡ್ಬೋದು, ಮಾರ್ಬೋದು, ತಗೋಬೋದು, ಬಟ್ಟೆ ತಗೋಬೋದು, ಗೋಲ್ಡ್ ಪರ್ಚೇಸ್ ಮಾಡ್ಬೋದು. ತುಂಬಾ ವಿಶೇಷವಾಗಿ ಗೌರ್ಮೆಂಟ್ ಕೆಲಸ ಸಿಗೋದು, ಪ್ರಮೋಷನ್ ಮಾಡೋದು, ಇನ್ಸೂರೆನ್ಸ್ ಪಾಲಿಸಿ ಮಾಡಿಸೋದು ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಒಂದೇ ಒಂದು ಪರಿಹಾರ ಏನಪ್ಪಾ ಅಂದ್ರೆ, ಮನೆಯಲ್ಲಿ ಬಹಳ ವಿಶೇಷವಾಗಿ ತುಪ್ಪವನ್ನ ಹಾಕಿ ಯಾರಿಗಾರು ಊಟವನ್ನ ದಾನವಾಗಿ ಕೊಟ್ಟಾಗ ನಿಮ್ಮ ಪ್ರಾಬ್ಲಮ್ ತುಂಬಾ ತುಂಬಾ ದೊಡ್ಡ ಸಕ್ಸಸ್ ಕೊಡುತ್ತೆ. ಪುಳಿಯೋಗರೆಯನ್ನ ನೀವು ದಾನ ಮಾಡೋದ್ರಿಂದ ನಿಮ್ಗೆ ತುಂಬಾ ಲಕ್ಕನ ತಂದು ಕೊಡುತ್ತೆ. ಪುಳಿಯೋಗರೆ ದಾನ ಮಾಡೋದ್ರಿಂದ ಬಹಳ ವೈಬ್ರೇಷನ್ ನಿಮ್ಮನ್ನ ಕೆಲಸದವ್ರಿಗೆ, ಇನ್ನೊಬ್ರಿಗೆ, ಮತ್ತೊಬ್ಬರಿಗೆ ಕೊಟ್ಟರು ತುಂಬಾ ಪಾಸಿಟಿವ್ನ ಕೊಡುತ್ತೆ. ನೀವು ಇಷ್ಟಪಟ್ಟು ಆರಾಧನೆ ಮಾಡುವಂತ ಒಂದು ವೈಬ್ರೇಷನ್ ಈ ಈ ವಾರ ಶನೇಶ್ವರನ ಗುರುಗ್ರಹನ ಆರಾಧನೆ ಮಾಡೋದು ನಿಮ್ಮ ಲೈಫಲ್ಲಿ ತುಂಬಾ ತುಂಬಾ ಒಳ್ಳೇದಾಗುತ್ತೆ. ಗುರುಗ್ರಹದ ಸ್ಟೋನ್ ಅಂದ್ರೆ ಈ ವಾರ ನೀವೇನಾದ್ರು ಈ ತಿಂಗಳಲ್ಲಿ ಏನಾದ್ರು ನೀವು ಕೂಡ ನೀಲ ನೀಲ ಮತ್ತೆ ಕನಕ ಪುಷ್ಯರಾಗವನ್ನ ಸ್ಟೋನನ್ನ ಯೂಸ್ ಮಾಡೋ ನಿಮ್ಗೆ ಭಯಂಕರ ಪೀಕಿಗೆ ಹೋಗ್ತೀರಾ. ಕನಕ ಪುಷ್ಯರಾಗನ ಮತ್ತೆ ನೀಲವನ್ನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ಸಕ್ಕ ಸಖತ್ ಪೀಕಿಗೆ ಹೋಗ್ತೀರಾ. ಬಹಳ ವೈಬ್ರೇಷನ್. ಈ ವಾರ ಬಹಳ ವಿಶೇಷವಾದ ಒಂದು ಬಣ್ಣ ಅಂದ್ರೆ, ಈ ತಿಂಗಳಲ್ಲಿ ಬಣ್ಣ ಅಂದ್ರೆ ಒಂದು ಯೆಲ್ಲೋ ಕಲರ್ ಬಣ್ಣನ ಅತಿ ಅತಿ ಹೆಚ್ಚು ಟಾಪ್ ಆಗಿ ಯೂಸ್ ಮಾಡಿ. ಕುತ್ಕನಕ್ಕೆ, ನಿಂತ್ಕನಕ್ಕೆ, ಊಟ ಮಾಡಕ್ಕೆ ಎಲ್ಲ ಕಡೆ ಯೆಲ್ಲೋ ಕಲರ್ ಬಟ್ಟೆನ ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾರೆ. ಯೆಲ್ಲೋಗೆ ಸಖತ್ ರಾಜಯೋಗದ ಬಣ್ಣವನ್ನ ತಂದ್ಕೊಡುತ್ತೆ. ಲೆಮನ್ ಎಲ್ಲೋ ಸಖತ್ ವೈಬ್ರೇಷನ್, ತುಂಬಾ ತುಂಬಾ ದೊಡ್ಡ ವೈಬ್ರೇಷನ್ ಲೆಮನ್ ಅನ್ನು ಯೂಸ್ ಮಾಡಿ. ಅದೇ ರೀತಿ ಸೂರ್ಯಗ್ರಹ ತುಂಬಾ ಚೆನ್ನಾಗಿದೆ, ಆರೆಂಜ್ ಕಲರ್ ಬಣ್ಣ ಯೂಸ್ ಮಾಡಿ, ಗ್ರೀನ್ ಯೂಸ್ ಮಾಡಿ. ಮತ್ತೆ ಬಹಳ ವೈಬ್ರೇಷನ್. ನಿಮ್ಮ ಮನೆಯಲ್ಲಿ ಮುಕ್ತಿ ಸಿಗ್ಬೇಕು ಅಂದ್ರೆ ನಿಮ್ಮ ಮನೆಯಲ್ಲಿ ಬಹಳ ವಿಶೇಷವಾಗಿ ಕೇತು ಗ್ರಹನ ಆರಾಧನೆ ಮಾಡಿ. ಕೇತು ಗ್ರಹ ಇಲ್ಲದೆ ಇದ್ದರು ಗಣಪತಿನ ಆರಾಧನೆ ಮಾಡಿ. ಕೇತು ನಂಬರ್ ಒನ್ ಅಂತ ಹೇಳುತ್ತೆ ಬಹಳ ವಿಶೇಷವಾಗಿ. ಮತ್ತೆ ಮೂರನೇ ಮನೇಲಿ ರಾವು ಇದ್ದಾನೆ. ನಿಮ್ಮ ಲೈಫಲ್ಲಿ ಯಾರನ್ನೂ ಕೂಡ ಎದುರಾಕೆಬೇಡಿ. ತುಂಬಾ ಕೆಟ್ಟ ಜನ ನಿಮಗೆ ಆಪೋಸಿಟ್ ಆಗಿ ಬರ್ತಾರೆ, ತುಂಬಾ ತೊಂದರೆ ಕೊಡ್ತಾರೆ, ಒಂದಲ್ಲ ಒಂದು ಸಮಸ್ಯೆನ ಕೊಡ್ತಾ ಹೋಗ್ತಾನೆ. ಕೇತು ಗ್ರಹ ಹತ್ತನೇ ಒಂಬತ್ತನೇ ಭಾವದಲ್ಲಿದ್ದು ರಾಹು ಮೂರನೇ ಮನೇಲಿದ್ರೆ ನಿಮ್ಗೆ ಸಾಕಷ್ಟು ಪ್ರಾಬ್ಲಮ್ ಅನ್ನು ಅನುಭವಿಸ್ತೀರಾ.
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಅನುಭವಿಸೋದು ನೀವು ತುಂಬ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ, ನಿಮ್ಗೆ ಎಷ್ಟು ಬೇಕಾದ್ರೂ ಒಳ್ಳೇದಾಗುತ್ತೆ. ಈ ಒಂದು ತಿಂಗಳು ನೀವೇನೋ ಬಂಪರ್ ಬೆಳೆ ರೀ, ಅಂತಿಂಥ ಬೆಳೆ ಎಲ್ಲ ಬಂಪರ್ ಬೆಳೆ ನಿಮಗೆ ಬಂದೇ ಬರುತ್ತೆ. ಯಾಕಂದರೆ ಕುಜ, ಸೂರ್ಯ, ಬುಧ ಎಲ್ಲ ತಾಂಡವಾಡ್ತಿದ್ರೆ ಈ ಅದೃಷ್ಟವನ್ನು ನೀವು ಪಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರಾ. ಭಯದ ವಾತಾವರಣದಿಂದ ನೀವು ಆಚೆ ಬಂದೇ ಬರ್ತೀರ ಅಂತ ನನಗೆ ಅನಿಸುತ್ತೆ. ಆಲಂಗುಡಿ ಗುರು ಟೆಂಪಲ್ನ ಅತಿ ಹೆಚ್ಚು ಆರಾಧನೆ ಮಾಡಿ, ಬಹಳ ವಿಶೇಷವಾಗಿ ದಕ್ಷಿಣಾಮೂರ್ತಿಯನ್ನ ಫೋಟೋವನ್ನ ನೀವು ನೋಡೋಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ಸಿಕ್ಕಾಪಟ್ಟೆ ಎನರ್ಜಿ ಬರುತ್ತೆ. ದಕ್ಷಿಣಾಮೂರ್ತಿ ಫೋಟೋ ನೋಡೋದ್ರಿಂದ ಮತ್ತೆ ತಿನ್ನಲ್ಲ ಶನೇಶ್ವರನ ಆರಾಧನೆ ಮಾಡೋದ್ರಿಂದ, ಕಾಗೆಗೆ ಊಟ ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಸಕ್ಕಾಬಟ್ಟೆ ಸಿಕ್ಕಾಬಟ್ಟೆ ಸಖತ್ತಾಗಿ ಲಕ್ಕನ ತಂದು ಕೊಡುತ್ತೆ. ಒಂಟೆಗೆ ಒಂಟೆನ ನೀವು ದರ್ಶನ ಮಾಡಿದ್ರೆ ಒಳ್ಳೆ ಯೋಗ ಬರುತ್ತೆ. ಒಂಟೆನ ಅತಿ ಹೆಚ್ಚು ದರ್ಶನ ಮಾಡಿ ಶನೇಶ್ವರನ ನೀವು ನೋಡಿ, ನಿಮ್ಮ ಲೈಫಲ್ಲಿ ಏನು ಬೇಕಾದ್ರೂ ಯೋಗ ಬರುತ್ತೆ. ಇಂಥ ಯೋಗ ಈ ಸರಿ ಧನುಸು ರಾಶಿ ಬಂದರೆ ನೀವು ಸಕಲ ಸಂಪತ್ತು ಐಶ್ವರ್ಯ ಸಂಪಾದನೆ ಮಾಡಿ ಒಳ್ಳೇದಾಗಲಿ.